ಅಮಲು ಮುಕ್ತ ಭಾರತ ಒಂದು ವರ್ಷದ ಕಾರ್ಯಕ್ರಮವನ್ನು ಆಗಸ್ಟ್ ಇಪ್ಪತ್ತೊಂದರಂದು ಪಟ್ಟಣದಲ್ಲಿ ನಡೆಸಲಾಗುವುದು ಎಂದು ಸಕಲೇಶಪುರದಲ್ಲಿ ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ ಅವರು ಹೇಳಿದರು. ಪಟ್ಟಣದ ಒಕ್ಕಲಿಗರ ಭವನದಲ್ಲಿ ಪೂರ್ವಭಾವಿ ಸಿದ್ಧತಾ ಸಭೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಆಗಸ್ಟ್ ಇಪ್ಪತ್ತೊಂದರಂದು ಅಮಲ ಮುಕ್ತ ಭಾರತದ ಆಂದೋಲನಕ್ಕೆ ಚಾಲನೆಯನ್ನ ನೀಡಲಾಗಿತ್ತು. ಒಂದು ವರ್ಷದಲ್ಲಿ ಜನಜಾಗೃತಿ ಮಾಡುವಲ್ಲಿ ಆಂದೋಲನ ಯಶಸ್ವಿಯಾಗಿದೆ ಎಂದರು. ರಾಷ್ಟ್ರೀಯ ನಾಯಕರುಗಳನ್ನು ಕಾರ್ಯಕ್ರಮ ಆಹ್ವಾನಿಸಲಾಗುವುದು, ಜನಜಾಗೃತಿ ಮಾಡುವ ಕೆಲಸಕ್ಕೆ ಮತ್ತಷ್ಟು ಒತ್ತು ನೀಡಲಾಗುವುದು ಎಂದು ಹೇಳಿದರು. ಅಮಲು ದೇಶದ ಯುವ ಸಮೂಹವನ್ನ ಕಾಡುತ್ತಿದೆ. ಅನೇಕ ಕುಟುಂಬಗಳು ಈ ಪಿಡುಗಿನಿಂದಾಗಿ ತತ್ತರಿಸಿ ಹೋಗಿವೆ. ಅತ್ಯಂತ ಚಾಣಾಕ್ಷತನದಿಂದ ಹಾಗೂ ಆಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ನಡೆಸುವ ಈ ದಂಧೆಯನ್ನು ದಮನ ಮಾಡುವುದು ವ್ಯವಸ್ಥೆಗೆ ಸವಾಲಾಗಿದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರ ಪಾತ್ರ ಬಹಳ ಮಹತ್ವವಾಗಿದೆ ಎಂದು ಹೇಳಿದರು.
ಆಂದೋಲನದ ಅಡಿನಲ್ಲಿ ನಾವು ಒಂದು ಸೇರ್ಕೊಂಡಿದ್ವಿ. ಸಕಲೇಶ್ಪುರದಲ್ಲಿ ಅಧಿಕಾರಿಗಳು, ಅನೇಕ ಶಿಕ್ಷಕರು, ಪ್ರಮುಖವಾದಂಥ ಪತ್ರಕರ್ತರು, ಹೀಗೆ ಅನೇಕ ಜನ ಚಳುವಳಿಗಾರರು ನಾವು ಸೇರಿಕೊಂಡು ಒಂದು ಆಂದೋಲನನ ಹುಟ್ಟಾಕಿದ್ವಿ. ಸಾಕಷ್ಟು ಅವೇರ್ನೆಸ್ಸನ್ನು ಸೃಷ್ಟಿ ಮಾಡುವಂಥದ್ದು, ಪೊಲೀಸ್ ಮತ್ತು ಅಧಿಕಾರಿಗಳನ್ನ ಬಳಸಿ ಎಲ್ಲೆಲ್ಲಿ ಈ ಥರದ್ದು ದಂಧೆ ನಡೀತಾ ಇದೆ, ವಿಶೇಷವಾಗಿ ಈ ಡ್ರಗ್ಸ್ ದಂಧೆ ನಡೀತಾ ಇದೆ, ಇದನ್ನು ನಿಲ್ಲಿಸುವಂಥ ಕೆಲಸಗಳು ಕೂಡ ಒಂದು ನಡೆದಿದೆ. ಆದರೆ ಒಂದು ವರ್ಷದ ಆಗಿದೆ. ಈಗ ಮತ್ತೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಅದೇ ಕಾರ್ಯಕ್ರಮದ ಮುಂದುವರೆದ ಕಾರ್ಯಕ್ರಮನ ಮಾಡಬೇಕು ಅಂತಕ್ಕಂಥ ತೀರ್ಮಾನನ ಸಕಲೇಶ್ಪುರ ತಾಲೂಕು ಈ ಡ್ರಗ್ಸ್ ಮುಕ್ತವಾದಂಥ ವ್ಯವಸ್ಥೆ ಮಾಡಬೇಕು ಅನ್ನೋಂಥ ದೃಷ್ಟಿನಲ್ಲಿ ನಾವು ಇವತ್ತು ನಾವೆಲ್ಲ ಸೇರ್ಕೊಂಡಿದ್ವಿ. ಆಗಸ್ಟ್ ಇಪ್ಪತ್ತೊಂದು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು, ಅದೊಂದು ಕಾರ್ಯಾಗಾರ ಮಾಡಬೇಕು ಅನ್ನೋದು ಆಲೋಚನೆ ಮಾಡಿದ್ವಿ. ನಮ್ಮ ನಾವು ಸೇರಿರ್ತಕ್ಕಂಥ ಅನೇಕ ಜನ ಸ್ನೇಹಿತರುಗಳು ಒಳ್ಳೊಳ್ಳೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಹಾಗೆ ನಾವು ಇಡೀ ಭಾರತ ಮಟ್ಟದಲ್ಲಿ ಇದು ದೊಡ್ಡ ಆಂದೋಲನ ನಡೀತಾ ಇದೆ, ಅದರ ಪ್ರಮುಖರನ್ನು ಕರೆಸಬೇಕು. ಬಿ ಆರ್ ಪಾಟೀಲರು ಕೂಡ ನಮ್ಮ ಸರ್ಕಾರದ ಒಳಗಡೆ ಅವರು ಉನ್ನತ ಸ್ಥಾನದಲ್ಲಿದ್ದಾರೆ, ಅವರು ಕೂಡ ಈ ಸಭೆಗೆ ಬರೋದಕ್ಕೆ ಆಗಲೇ ಒಪ್ಪಿಗೆ ಕೊಟ್ಟಿದ್ದಾರೆ. ನಾವೀಗ ಅದಕ್ಕೆ ತಯಾರಿ ನಡೆಸೋ ದೃಷ್ಟಿಯಿಂದ ಮುಂದೆ ಮತ್ತೊಂದು ಮೀಟಿಂಗನ್ನು ನಡೆಸ್ತಾ ಇದ್ದೀವಿ. ಅನೇಕರ ಸಲಹೆ ಭಾರಿ ಒಳ್ಳೆ ಸಲಹೆ ಇದೆ. ಶಾಲೆಗಳನ್ನು ತಾಲೂಕಿನ ಎಲ್ಲ ಶಾಲಾ ಕೇಂದ್ರಗಳಿಗೆ ಹೋಗಿ ಅವ್ರ ಜೊತೆ ಚರ್ಚೆ ಮಾಡೋದು, ಮತ್ತು ಅಲ್ಲಿ ಈ ಆಂದೋಲನಕ್ಕೆ ಬೇಕಾದಂಥ ವಿದ್ಯಾರ್ಥಿಗಳನ್ನು, ಪೋಷಕರನ್ನು, ಆಮೇಲೆ ಶಿಕ್ಷಕರನ್ನು, ಅಧಿಕಾರಿಗಳನ್ನು ಸನ್ನದ್ಧಗೊಳಿಸಬೇಕಾಗಿದೆ. ಅದಕ್ಕೊಂದು ಪೂರ್ವಭಾವಿ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿನ ಈ ಪೂರ್ವಭಾವಿ ಸಿದ್ಧತೆ ಕಾರ್ಯಕ್ರಮದೊಳಗಡೆ ಮುಂದಿನ ಯೋಜನೆಯನ್ನು ರೂಪಿಸೋದಕ್ಕೋಸ್ಕರ ಇನ್ನೊಂದು ಹತ್ತು ಹದಿನೈದು ದಿನದಲ್ಲೇ ಮತ್ತೆ ಸೇರ್ಕೋಬೇಕು ಅಂತಕ್ಕಂಥ ಒಂದು ಪ್ಲ್ಯಾನನ್ನು ಕೂಡ ನಾವು ಮಾಡಿದ್ದೀವಿ. ಅದರಿಂದ ನಾನು ಎಲ್ಲ ಜನರಲ್ಲಿ ಕೇಳ್ಕೊಳ್ಳೋದು, ಇದೊಂದು ದೊಡ್ಡ ಪಿಡುಗದೊಂದು ರೋಗ ಇದು. ಸಮಾಜನ ಕಿತ್ತು ತಿಂತಾ ಇದೆ, ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ಈ ಮಕ್ಕಳ ಮುಖಾಂತರ ನಾವು ಏನನ್ನ ಈ ಸಮಾಜನ ಕಟ್ಟಬೇಕು ಅಂತಿದ್ದೀವಿ, ಅದು ದುರಂತ ಸ್ಥಿತಿಗೆ ಹೋಗ್ತಾ ಇರೋದ್ರಿಂದ ನಾವೆಲ್ಲ ಜಾಗೃತರಾಗಿ ಕನಿಷ್ಠ ಅದನ್ನು ತಡೆಯುವಂಥ, ಅದರ ವೇಗನ ಕಮ್ಮಿ ಮಾಡುವಂಥ, ಅದರ ವಿರುದ್ಧವಾದಂಥ ಒಂದು ಮನಸ್ಥಿತಿಯನ್ನು ತಯಾರು ಮಾಡಬೇಕಾಗಿದೆ. ನೀವೆಲ್ಲರೂ ಸಹಕರಿಸಿ ದಯಮಾಡಿ ಇನ್ನು ಮುಂದೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಭಾಗವಹಿಸಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದ ಒಟ್ಟು ಸ್ವರೂಪನೆ ಆಗಿರುತ್ತೆ. ಧನ್ಯವಾದಗಳು.
ಅಮಲು ಮುಕ್ತ ಸಮಾಜ ಆಂದೋಲನದ ಸಂಚಾಲಕ ಮಲ್ನಾಡ್ ಮೆಹಬೂಬ್ ಮಾತನಾಡಿ, ಆಗಸ್ಟ್ ಇಪ್ಪತ್ತೊಂದರಂದು ಸಮಾವೇಶಕ್ಕೆ ಸರ್ವ ಸಂಘಟನೆಗಳ ಜೊತೆ ಚರ್ಚೆಯನ್ನ ಮಾಡಲಾಗುವುದು. ವಿವಿಧ ರೀತಿಯ ಕಾರ್ಯಕ್ರಮಗಳು ಬಳಸಲಾಗುವುದು. ಜನಜಾಗೃತಿ, ವಿದ್ಯಾರ್ಥಿಗಳ ಜೊತೆ ಸಂವಾದ, ಸ್ಪರ್ಧೆಗಳು ನಡೆಸಲಾಗುವುದು ಎಂದು ಹೇಳಿದರು. ಕಳೆದ ಒಂದು ವರ್ಷದಲ್ಲಿ ಸಾಕಷ್ಟು ಜನಜಾಗೃತಿ ಮೂಡಿಸಲಾಗಿದೆ. ಇದಕ್ಕೆ ಪೊಲೀಸ್ ಇಲಾಖೆ ಸಹಕಾರ ಗಮನಾರ್ಹವಾಗಿದೆ. ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಹಾಗೂ ಮನೋರಂಜನಾ ಕಾರ್ಯಕ್ರಮಗಳ ಮೂಲಕ ಜನಾಂದೋಲನದ ಪ್ರಚಾರ ನಡೆಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಭೀಮ್ ಮಂಜುನಾಥ, ಲಯನ್ಸ್ ಸಂಸ್ಥೆಯ ಪ್ರಸನ್ನ ಕುಮಾರ್, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ರಮೇಶ್, ಪ್ರಧಾನ ಕಾರ್ಯದರ್ಶಿ ಹಬೀಬ್, ಪುರಸಭೆ ನಾಮಿನಿ ಸದಸ್ಯ ಬಿಲ್ಕಸ್ ರಾಣಿ, ಹಾಸನ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ವಿಭಾಗದ ಉಪಾಧ್ಯಕ್ಷ ಸಾಯಿರಾ ಬಾನು, ನಾಗರಿಕ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ರವಿಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.